ಶ್ರೀ ಶಿವಶರಣ ಮಾದಿಗರ ಚೆನ್ನಯ್ಯ ಅಥಣಿ ತಾಲೂಕು ಮಾದಿಗ ಸಮಾಜ ಸಂಘಕ್ಕೆ ಶ್ರೀ ಮಂಜುನಾಥ ಹೋಳಿಕಟ್ಟಿ ಮತ್ತು ಸಂಘದ ಗೌರವ ಅಧ್ಯಕ್ಷರಾಗಿ ಶಂಕರ ಪೂಜಾರಿಯವರು ಆಯ್ಕೆಯಾಗಿದ್ದಾರೆ. ಅಥಣಿಯ ಪ್ರವಾಸಿ ಮಂದಿರದಲ್ಲಿ ಅಥಣಿ ಮಾದಿಗ ಸಮುದಾಯದ ಸಭೆಯಲ್ಲಿ ಸರ್ವಾನುಮತದಿಂದ ಮಂಜುನಾಥ ಹೋಳಿಕಟ್ಟಿಯವರನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ ಎಂದು ನ್ಯಾಯವಾದಿ ಪ್ರಮೋದ್ ಹಿರೇಮನಿ ಹೇಳಿದರು. ಸಭೆ ಬಳಿಕ ನೂತನ ಅಧ್ಯಕ್ಷ ಮಂಜುನಾಥ್ ಹೋಳಿಕಟ್ಟಿ ಮತ್ತು ಗೌರವ ಅಧ್ಯಕ್ಷ ಶಂಕರ್ ಪೂಜಾರಿಯವರನ್ನ ಮಾದಿಗ ಸಮಾಜದ ಮುಖಂಡರು ಗೌರವಿಸಿ ಸತ್ಕರಿಸಿದರು. ಇದೇ ಸಂದರ್ಭದಲ್ಲಿ ನ್ಯಾಯವಾದಿ ಪ್ರಮೋದ್ ಹಿರೇಮನಿ ಮಾತನಾಡಿ, ಇಂದು ನಡೆದ ಸಭೆಯಲ್ಲಿ ಸರ್ವಾನುಮತದಿಂದ ಅಥಣಿ ಮಾದಿಗ ಸಮಾಜಕ್ಕೆ ಮಂಜುನಾಥ್ ಹೋಳಿಕಟ್ಟಿಯವರನ್ನ ಮಾದಿಗ ಸಮಾಜದ ಮುಖಂಡರು ಆಯ್ಕೆ ಮಾಡಿದ್ದು, ಮಾದಿಗ ಸಮಾಜದ ಸರ್ವಾಂಗೀಣ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡುವಂತೆ ಸಲಹೆ ನೀಡಿದರು. ಇದೇ ಸಂದರ್ಭದಲ್ಲಿ ಮಾದಿಗ ಸಮಾಜದ ಮುಖಂಡರಾದ ಶಂಕರ್ ಮುರಗುಂಡಿ, ಚೆನ್ನಪ್ಪ ಹೈವಳಿ, ಸದಾಶಿವ ಮಾದರ, ರತನ್ ಹಿರಟಿ, ಪ್ರಕಾಶ್ ಪೂಜಾರಿ, ಮಹಾವೀರ ಆಚಾರಟಿ, ವಿಶ್ವನಾಥ್ ಗಡದೆ, ಸುನೀಲ್ ಮಾದರ, ಭೀಮು ಪೂಜಾರಿ, ಧರ್ಮಣ್ಣ ಅಳಿಹಾಳ, ಉದಯ ಅವಳಿ, ಸಂಜು ಮಾದರ, ಭೀಮಸೇನ್ ಮಾಶಾಳಿ, ಸುಭಾಷ್ ಪೂಜಾರಿ, ಕುಮಾರ್ ಅಮಣ್ಣಗೋಳ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ವರದಿ ಮಹೇಂದ್ರ ರಾಜಂಗ್ಲಿ, ಸಂಪಾದಕರು, AT NEWS Athani.
22/9/2024ರಂದು ಅಥಣಿಯ ನಿರೀಕ್ಷಣಾ ಮಂದಿರ ಐಬಿಯಲ್ಲಿ ನಾವು ಅಥಣಿ ತಾಲೂಕಿನ ಸಮಸ್ತ ಮಾದಿಗ ಜನಾಂಗದವರ ಎಲ್ಲರೂ ಇಲ್ಲಿ ಸೇರಿ ಒಂದು ಮೀಟಿಂಗನ್ನು ಮಾಡಿ, ನಾವು ಸರ್ವಾನುಮತದಿಂದ ಅಥಣಿಯ ಒಂದು ತಾಲೂಕಿಗೆ ಸಂಬಂಧಪಡುವಂತೆ ಶ್ರೀ ಶ್ರೀ ಶಿವಶರಣ ಮಾದಿರ ಚೆನ್ನಯ್ಯ ಮಾದಿಗರ ಸಮಾಜ ಅಥಣಿ ಅನ್ನುವಂಥ ಒಂದು ಸಂಘವನ್ನು ನಾವು ಸ್ಥಾಪಿಸಲು ಎಲ್ಲರೂ ಒಮ್ಮತದಿಂದ ನಾವು ಇವತ್ತು ಒಪ್ಪಿಗೆ ಸೂಚಿಸಿ, ಇವತ್ತು ಹೆಸರನ್ನು ಕೂಡ ಇವತ್ತು ನಾಮಕರಣವನ್ನು ಮಾಡಿ, ಈ ಒಂದು ಸಂಘಕ್ಕೆ ಅಧ್ಯಕ್ಷರಾಗಿ ನಾವು ಮಂಜು ಹೋಳಿಕಟ್ಟಿಯವರನ್ನು ನಾವು ಆಯ್ಕೆ ಮಾಡಿದ್ದೇವೆ. ಮಂಜುನಾಥ್ ಹೋಳಿಕಟ್ಟಿಯವರನ್ನ ಆಯ್ಕೆ ಮಾಡಿದ್ದೇವೆ. ಅದೇ ರೀತಿಯಾಗಿ ಗೌರವ ಅಧ್ಯಕ್ಷರನ್ನಾಗಿ ಶಂಕರ್ ಪೂಜಾರಿ ಅವರನ್ನು ನಾವು ಆಯ್ಕೆ ಮಾಡಿದ್ದೇವೆ. ಈಗ ಅವರಿಗೆ ಸನ್ಮಾನ ಮಾಡುವುದರ ಮೂಲಕವಾಗಿ ಅವರಿಗೆ ಈ ಸಂಘದ ಎಲ್ಲ ಕಾರ್ಯಭಾರವನ್ನು ಒಪ್ಪಿಸಿಕೊಡಲು ಸಮಸ್ತ ಮಾದಿಗ ಸಮಾಜದವರು ನಾವೆಲ್ಲರೂ ಕೂಡಿ ಅವರಿಗೆ ಸನ್ಮಾನ ಮಾಡುವಂಥ ಕಾರ್ಯಕ್ರಮದಲ್ಲಿ ಭಾಗಿಯಾಗುತ್ತೇವೆ.